ಮಿತವಾಗಿ ಬಳಸಬೇಕು. ಯಾವುದು ನಮ್ಮ ದೇಹಕ್ಕೆ ಹಿತ ಅಲ್ಲ ಅದನ್ನು ನಾವು ಯಾವುದನ್ನು ಕೂಡ ಬಳಸಬಾರದು. ಉದಾಹರಣೆಗಾಗಿ ಇವತ್ತು ಧೂಮಪಾನ ಮಾಡುವುದು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಂತ ತಿಳಿಸ್ತೀವಿ. ಹೆಚ್ಚು ಜನ ಯಾರಾದ್ರೂ ಕುಡಿಯೋದು ಬಿಟ್ಟಾರ? ಹೆಚ್ಚು ಹೆಚ್ಚು ನಾವು ಮಾಂಸಾಹಾರವನ್ನ ಊಟ ಮಾಡಿದಂಗೆಲ್ಲ ನಮ್ಮ ದೇಹದ ಒಳಾಂಗಗಳಿಗೆ ಒತ್ತಡ ಬೀಳುತ್ತೆ, ತೊಂದರೆ ಆಗುತ್ತೆ, ದೇಹದ ತೂಕ ಬೇಗನೆ ಹೆಚ್ಚಾಗುತ್ತೆ ಅಂತ ಹೇಳ್ತೀವಿ. ಆದ್ರೂ ಕೂಡ ಅದನ್ನ ನಾವು ರುಚಿಕರವಾಗಿ ಊಟ ಮಾಡೋದು. ಮತ್ತೆ ಜಂಕ್ ಫುಡ್, ಮಸಾಲೆ ಪದಾರ್ಥಗಳು ನಮಗೆ ಅಲ್ಸರ್, ಗ್ಯಾಸ್ಟ್ರಿಕ್ ಅನ್ನ ಹೆಚ್ಚು ಉತ್ಪತ್ತಿ ಮಾಡ್ತದೆ. ಅವುಗಳನ್ನ ಕಡಿಮೆ ಊಟ ಮಾಡಬೇಕಂತ ಹೇಳ್ತೀವಿ. ಆದ್ರೆ ನಾಲಿಗೆ ರುಚಿಯಿಂದ ಇವತ್ತು ನಾವು ಆ ಒಂದು ಪದಾರ್ಥಗಳನ್ನ ಹೆಚ್ಚು ತಿಂತ ಇದ್ದೇವೆ. ಮನುಷ್ಯನಿಗೆ ಯಾವುದು ಇವತ್ತು ಬೇವು ಕಹಿ, ಅದು ನಮ್ಮ ಆರೋಗ್ಯಕ್ಕೆ ಹಿತ. ಅದನ್ನ ಯಾರು ಬೇವಿನ ಕಡಿಯಿಂದ ಹಲ್ಲುಜ್ಜಿ ಇವತ್ತು ಅದನ್ನ ಬೇವಿನ ಪುಡಿಯನ್ನ ತಿಂದು ಅದನ್ನ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡಿಸ್ಕೊಳ್ತಕ್ಕಂಥದ್ದು. ಇವೆಲ್ಲ ಪುರಾತನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಆ ಯೋಗ ಮತ್ತೆ ಆಯುರ್ವೇದ ಇವೆರಡು ಕೂಡ ನಮಗೆ ಅನೇಕ ಮನೆ ಮದ್ದಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತಾವೆ. ಆದ್ರೆ ಅವುಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ. ಹಾಗಾಗಿ ಅಷ್ಟಾಂಗ ಯೋಗದಲ್ಲಿ ಈ ಒಂದು ಯಮದಲ್ಲಿ ಬರ್ತಕ್ಕಂಥ ಅಂಶಗಳಲ್ಲಿ ಈ ಬ್ರಹ್ಮಚರ್ಯ ಮತ್ತೆ ನೆಕ್ಸ್ಟ್ ಅಪರಿಗ್ರಹ, ಅಗತ್ಯಕ್ಕಿಂತ ಹೆಚ್ಚು ಸಂಗ್ರಹಿಸದೇ ಇರುವುದು ಅಥವಾ ಸ್ವೀಕರಿಸದೇ ಇರತಕ್ಕಂಥದ್ದು. ನೋಡಿ, ಅಗತ್ಯಕ್ಕಿಂತ ಹೆಚ್ಚು ಇದೇನಪ್ಪ ಅಂದ್ರೆ ನಮ್ಮಲ್ಲಿ ಆಸೆ ಬುರುಕುತನ ಅಂತ ಕರಿತೀವಿ. ನಮ್ಮ ಜೀವನಕ್ಕೆ ಏನ್ ಬೇಕಪ್ಪ? ಉಡಲು ಬಟ್ಟೆ, ಉಣ್ಣಲು ಊಟ, ವಾಸಿಸಲು ಮನೆ. ಇವತ್ತು ಹೆಂಗ 100 ಕೋಟಿ, 500 ಕೋಟಿ, 1500 ಕೋಟಿ, 2000 ಕೋಟಿ ಒಡೆಯರು. ಹೆಚ್ಚು ಹೆಚ್ಚು ಮನುಷ್ಯ ಆಸೆ ಒಳಪಟ್ಟಂತೆಲ್ಲ ನಮ್ಮ ಆಸೆಗಳೇ ನಮಗೆ ದುಃಖಕ್ಕೆ ಮೂಲ ಕಾರಣ. ಹೌದಿಲ್ಲ? ಮನುಷ್ಯ ಒಳ್ಳೆಯವನಾದವನಿಗೆ ಮುಂದೆ ಹಿಂದೆ ಏನು ತೊಂದರೆ ಆಗಲ್ಲ. ಯಾರು ಅತಿ ಆಸೆ ಪಟ್ಟು ಅದನ್ನ ಗಳಿಸ್ಬೇಕು ಗಳಿಸ್ಬೇಕಂತ ಹಂಬಲದಿಂದ ಹೋಗ್ತಾರಲ್ಲ, ಅವ್ರು ಬೇಗನೆ ನಶಿಸಿ ಹೋಗ್ಬಿಡ್ತಾರೆ. ಅವ್ರು ಬೇಗನೆ ಈ ಸಮಾಜದಲ್ಲಿ ಹಾಳು ಮಾಡ್ಕೊಂಡ್ಬಿಡ್ತಾರೆ ತಮ್ಮ ಜೀವನ. ಯಾಕೆ? ಅವ್ರಿಗೆ ಮನಸ್ಸಿನಲ್ಲಿ ಒಂದು ಹಂಬಲ ಇರ್ತದೆ, ನಾನು ನನ್ನ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಅವ್ರಿಗೆ ಆಸ್ತಿ ಗಳಿಸ್ಬೇಕು, ನಾನು ಇಷ್ಟ ಆಸ್ತಿ ಮಾಡಿದ್ರೆ ಇನ್ನೂ ಜಗ್ಗಿ ಬಹಳ ಆಸ್ತಿನ ಹೆಚ್ಚಿಸ್ಬೇಕು. ಹೌದಿಲ್ಲ? ಇವತ್ತು ಮನುಷ್ಯನ ಆಸೆಗಳೇ ಇವತ್ತು ಅವನ ಹಿನ್ನಡೆ ಕಾರಣ ಆಗ್ತಕ್ಕಂಥದ್ದು. ನಮ್ಮ ವ್ಯಾಪ್ತಿ ಎಷ್ಟಿದೆ, ನಮ್ಮ ಆಸೆಗೆ ಇದ್ದಷ್ಟು ಕಾಲು ಚಾಚು ಅಂತ ಹಿರಿಯರು ಹೇಳ್ತಿದ್ರು. ಅಂದ್ರೇನು, ನಿನಗೆ ಎಷ್ಟು ಬುದ್ಧಿವಂತಿಕೆ ಇದೆ ಅಷ್ಟು ಮಾಡ್ಕೊ, ನಿನಗೆ ಎಷ್ಟು ಬಡತನ ಐತಾ ನೀ ಅಷ್ಟಾಗ ಜೀವನ ಮಾಡು, ಶ್ರೀಮಂತಿಕೆ ಐತಾ ನೀ ಅಷ್ಟರಲ್ಲಿ ದಾನ ಧರ್ಮ ಮಾಡು. ಇವತ್ತಿನ ದಿನಮಾನಗಳಲ್ಲಿ ಏನೈತಿ, ಯಾರು ಶ್ರೀಮಂತರದ ಅವ್ರಿಗೆ ಕೈ ಚಾಚಿ ಕೊಡ್ಬೇಕನ್ನೋ ಮನಸ್ಸ ಇಲ್ಲ, ಯಾರಿಗೆ ಕೊಡ್ಬೇಕನ್ನೋ ಮನಸ್ಸೈತಿ ಅವ್ರಿಗೆ ಸಂಪತ್ತಿಲ್ಲ. ಬಹಳ ಮಂದಿ ನಾವು ನೋಡಿದೀವಿ ಇವತ್ತಿನ ಸಮಾಜ ಹೆಂಗಾಗ್ಬಿಟ್ಟದಂದ್ರೆ, ಗಳಿಕೆ ಹೆಚ್ಚಾದಂಗೆಲ್ಲ ಮನುಷ್ಯನ ಆಸೆಗಳು ದೊಡ್ಡದ ಬೆಳೀತಾ ಇದ್ದಾವೆ. ನಾನು ಇವತ್ತು ಒಂದು ಲೆಕ್ಕಕ್ಕೆ ಶ್ರೀಮಂತ ಏನಪ್ಪ ಅಂದ್ರೆ ಇನ್ನೂ ಮತ್ತೆ ಇನ್ನೊಂದು ಏನಾದ್ರು ನಾನು ಮಾಡ್ಬೇಕು, ಮತ್ತೆ ಬೆಳಿಬೇಕು. ಆದ್ರೆ ನಾನು ಇರ್ತಕ್ಕಂಥದ್ರಲ್ಲೇ ಸಮಾನವಾಗಿ ಯಾರಾದ್ರೂ ಬಡವರಿಗೆ ಒಂದು ದಾನ ಧರ್ಮ ಮಾಡಬೇಕು, ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡ್ಬೇಕು ಅಂತಕ್ಕಂಥ ಇವತ್ತಿನ ಮನಸ್ಥಿತಿಗಳು ಕಡಿಮೆ ಆಗ್ತದೆ. ಯಾಕೆ? ಮನುಷ್ಯನ ಆಸೆಗಳು, ನಾನು ಗಳಿಸಿದ್ದು ನನಗಿರ್ಲಿ, ನಂದ ನಂತರ ನನ್ನ ಮಕ್ಕಳಿಗಿರ್ಲಿ, ಅವ್ರ ನಂತರ ಮೊಮ್ಮಕ್ಕಳಿಗಿರ್ಲಿ, ನಮ್ಮ ರಿಲೇಷನ್ನರಿಗಿರ್ಲಿ, ಹೌದಿಲ್ಲ? ಅದು ಹೆಂಗ ಬೆಳಕಂತ ಹೋಗಿಬಿಡ್ತದೆ. ಅದು ಇವತ್ತು ದುಃಖಕ್ಕೆ, ನಮ್ಮ ಸಾವಿಗೆ, ನಮ್ಮ ಅನಾರೋಗ್ಯಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ? ನಾನು ಗಳಿಸ್ಬೇಕಂತ ಬೆಳ್ತನಕ ನಿದ್ದಿಗೆಟ್ಟು ಕೆಲಸ ಮಾಡೋದು, ಆರೋಗ್ಯವನ್ನು ಕೆಡಿಸಿಕೊಳ್ಳೋದು.
ಎಲ್ಲ ಗಳಿಸ್ತಾರೆ, ಆರೋಗ್ಯನ ಸರಿ ಇಲ್ಲ ಅಂದ್ರೆ ಏನು ಊಟ ಮಾಡ್ತಾರೆ? ಡಯಾಬಿಟಿಕ್ ಪೇಷಂಟ್ ಏನಂತೀಯಪ್ಪ, ಸಿಹಿ ಉಣ್ಣಂಗಿಲ್ಲ, ಯಥೇಚ್ಛವಾಗಿ ಏನು ಹೆಚ್ಚು ಕಮ್ಮಿ ತಿನ್ನಂಗಿಲ್ಲ, ಅವನಿಗೇನು ಅದು ಸೀಮಿತ ಆಹಾರ ಹಾಗೆ ಇರ್ತದೆ. ಹಿಂಗೆಲ್ಲ ನಾವು ಹೆಚ್ಚು ಈ ಒಂದು ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಪರಿಗ್ರಹದಲ್ಲಿ ಅಗತ್ಯಕ್ಕಿಂತ ಹೆಚ್ಚನ್ನು ನಾವು ಸಂಗ್ರಹಿಸದೇ ಇರ್ತಕ್ಕಂಥದ್ದು. ನಮ್ಮ ಜೀವನಕ್ಕೆ, ನಮ್ಮ ಜೀವನ ನಿರ್ವಹಣೆಗೆ ಎಷ್ಟು ಬೇಕು ಅಷ್ಟೇ ಸೀಮಿತವಾಗಿರ್ರಿ ಅಂತ ಈ ಯಮದಲ್ಲಿ 5 ಅಂಶಗಳು ನಮಗೆ ಸಂದೇಶ ಕೊಡ್ತವೆ. ಇನ್ನು ನಿಯಮದಲ್ಲಿ ಇಲ್ಲಿ ಕೂಡ 5 ಅಂಶಗಳು ಬರ್ತವೆ. ಯಾವುದೇ ಒಬ್ಬ ವ್ಯಕ್ತಿ ವೈಯಕ್ತಿಕ ಆರೋಗ್ಯ ಮತ್ತು ನಡವಳಿಕೆಗೆ ಸಂಬಂಧಪಟ್ಟಂತೆ ನೀತಿ ನಿಬಂಧನೆಗಳನ್ನ ನಿಯಮ ಅಂತ ಕರಿತೀವಿ. ಗೊತ್ತಲ್ಲ ನಿಮಗೆ, ರೂಲ್ಸ್, ನಿಯಮ. ಈ ಕೆಲಸವನ್ನ ಹೀಗೆ ಮಾಡಬೇಕು, ನೀವು ಈ ಗಣಿತದಲ್ಲಿ ಬರ್ತಕ್ಕಂಥ ಈ ಲೆಕ್ಕವನ್ನ ಹೀಗೆ ಬಿಡಿಸ್ಬೇಕು, that is called ನಿಯಮ. ನೀವು ಅದನ್ನ ಬಿಟ್ಟು ಬೇರೆ ರೀತಿಯಿಂದ ಮಾಡಿದ್ರೆ ಲೆಕ್ಕ ಟ್ಯಾಲಿ ಆಗುತ್ತೆ. ಹಂಗೆ ನಮ್ಮ ಜೀವನ, ನೀನು ಮಾನವನಾಗಿ ಈ ಭೂಮಿಗೆ ಬಂದ ಮೇಲೆ ಹಿಂಗೇ ಜೀವಿಸಬೇಕು. ಅದನ್ನ ಬಿಟ್ಟು ನೀನು ಬೇರೆ ವಾಮ ಮಾರ್ಗ ಹಿಡಿದ್ರೆ ನಿನ್ನ ಜೀವನ ನರಕ. ಇಲ್ಲಿ ನೀ ಮಾಡಿದಂತ ಮೋಸ ವಂಚನೆಗಳೆಲ್ಲ ಮೇಲೆ ಭಗವಂತ, ಹೌದಲ್ಲ? ಇಲ್ಲಿ ಒಳ್ಳೇದ್ ಮಾಡಿದ್ರೆ ಮುಂದೆ ನಾವೆಲ್ಲಿ ಹೋಗ್ತೀವಿ? ಸ್ವರ್ಗಕ್ಕೆ ಹೋಗ್ತೀವಿ. ಇಲ್ಲಿ ಎಲ್ಲ ತಪ್ಪು ಮಾಡಿದ್ರೆ ಅಲ್ಲಿ ಹೋಗ್ತೀವಿ? ನರಕಕ್ಕೆ ಹೋಗ್ತೀವಿ. ಅದು ಒಂದಿರ್ಬೇಕು ನಮಗೆ. ಸಾಧ್ಯವಾದಷ್ಟು ಸತ್ಯವನ್ನೇ ಹೇಳಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ಸುಳ್ಳನ್ನ ಹೇಳಬಾರ್ದು, ಇನ್ನೊಬ್ಬರಿಗೆ ನೋವು ಕೊಡಬಾರ್ದು. ನಮಗೆ ಸಾಧ್ಯವಾದಷ್ಟು ನಮ್ಮ ಮನಸ್ಸೇ ನಮಗೆ, ಇನ್ನೊಬ್ಬರು ನಮಗೆ ಹೇಳ್ಬೇಕಾಗಿಲ್ಲ. ನಾವೇನ್ ಅನ್ಕೊಳ್ತೀವಿ, ನಾವು ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬೇಕು, ಅದೊಂದೇ ಸಾಕು ನಮಗೆ, ಹೌದಾ? ನಾನು ರ್ಯಾಂಕ್ ತಗೋಬೇಕಂತ ನೀವು ಛಲ ತೊಟ್ರೆ ಅದು ನಿಮ್ಮ ಒಂದು ಪ್ರಯತ್ನ. ವಿದ್ಯಾರ್ಥಿ ಜೀವನದಲ್ಲಿ ಅಂತ ಸಾಧನೆಗಳಿರ್ಬೇಕು. ನಾನಿವತ್ತು ಅವನು ಸ್ಯಾಮ್ಸಂಗ್ ತಗೊಂಡಾನ, ನಾನು ಆ್ಯಪಲ್ ಮೊಬೈಲ್ ತಗೊಂತೀನಿ ಅಂತ ಮನಸ್ಸು ಮಾಡಿದ್ರೆ ಕೆಟ್ಟು ಹೋಗ್ಬಿಡ್ತೀವಿ. ಯಾಕಂದ್ರೆ ಅದಕ್ಕೆ ಮತ್ತೆ ಬೇರೆ ಬೇರೆ ನಿಮ್ಮಲ್ಲಿ ಹಣ ಇರಲ್ಲ, ಮನಸ್ಸು ಬೇರೆ ಚೇಂಜ್ ಆಗ್ತದೆ, ಹೌದಿಲ್ಲ? ಹಿಂಗೆ ಇವತ್ತು ನಮ್ಮ ನೀತಿ ನಿಯಮಗಳನ್ನ ಬಿಟ್ಟು ನಾವು ನಡೆದಾಗ ಅನೇಕ ತೊಂದರೆಗಳನ್ನ ಜೀವನದಲ್ಲಿ ಅನುಭವಿಸ್ತೀವಿ. ಅದಕ್ಕೆ ಏನು ಹೇಳೋದು, ನಾವು ಹೇಳಿದಂತೆ ಮನಸ್ಸು ಕೇಳಬೇಕೇ ವಿನಃ ಮನಸ್ಸು ಹೇಳಿದಂತೆ ನೀವು ಕೇಳಬೇಡಿ. ಅರ್ಥ ಆಯ್ತಾ ನಾನು ಹೇಳಿದ್ದು? ಮನಸ್ಸು ಹೇಳಿದಂಗೆ ನೀವು ಕೇಳಿದ್ರೆ ಕೆಟ್ಟು ಹೋಗ್ಬಿಡ್ತೀರಿ. ಮನಸ್ಸು ನಿಮ್ ಕೈಯಲ್ಲಿದ್ರೆ ಕುದುರೆಗೆ ಹೆಂಗ ಗಾಳ ಹಾಕ್ತಾರಲ್ಲ ಹಿಂಗ್ ಹಿಡ್ದಂಗೆ, ಹಂಗ ಅದೇ ದಾರಿಲಿ ಹೋಗ್ತೀರಿ, ಎಲ್ಲಿ ಸುಟ್ಟೋಗಲ್ಲ. ಆದ್ರಿಂದ ಯಾವತ್ತೂ ಕೂಡ ವಿದ್ಯಾರ್ಥಿಗಳು ಮನಸ್ಸನ್ನ ಕೆಡಿಸ್ಕೊಳ್ಬಾರ್ದು, ಅದು ಜೀವನದಲ್ಲೇ ಆಗ್ಲಿ ಬೇರೆ ಎಲ್ಲೇ ಆಗ್ಲಿ, ಓಕೆನಾ? ಆ ರೀತಿಯಲ್ಲಿ ಈ ನಿಯಮದ 5 ಅಂಶ ಏನು? ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರಿ ಪ್ರಣಿಧಾನ. ಶೌಚ, ಸಂತೋಷ, ತಪಸ್ಸು, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಸ್ವಾಧ್ಯಾಯ, ಈಶ್ವರಿ ಪ್ರಣಿಧಾನ. ನೋಡಿ, ಈ ಯಮದಲ್ಲಿ ಮತ್ತೆ ನಿಯಮದಲ್ಲಿ ಬರ್ತಕ್ಕಂಥ ಈ 10 ಅಂಶಗಳನ್ನ ನಾವು ಪರಿಪಾಲನೆ ಮಾಡಿಬಿಟ್ರೆ ಜೀವನದಲ್ಲಿ ಸಂಪೂರ್ಣವಾಗಿ ನಾವು ಯಶಸ್ಸನ್ನ ಕಾಣ್ತೀವಿ. ನೋಡಿ, ಈ ಅಂಶ ಎಷ್ಟು ಚೆನ್ನಾಗಿ ನಿಮ್ಗೆ ಮಾಹಿತಿ ಕೊಡುತ್ತೆ. ಒಂದನೇದು ಶೌಚ. ದೇಹ ಹಾಗೂ ಪರಿಸರವನ್ನ ಶುಚಿಯಾಗಿರಿಸುವುದೇ ಶೌಚ. ಜೊತೆಗೆ ನಮ್ಮ ಮನಸ್ಸನ್ನ ಕೂಡ ಶುಚಿಯಾಗಿರಿಸಿಕೊಳ್ಬೇಕು. ನಾವು ವಾಸಿಸ್ತಕ್ಕಂಥ ಮನೆ, ನಮ್ಮ ಶಾಲಾ ಪರಿಸರ, ನಮ್ಮ ಮನೆ ಪರಿಸರದ ಜೊತೆಗೆ ನಮ್ಮ ಮನಸ್ಸಿನ ಒಂದು ಪರಿಸರ ಕೂಡ ಉತ್ತಮಗೊಳ್ಳಬೇಕು. ಈ ಶೌಚದಲ್ಲಿ ಮನಸ್ಸು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಮನಸ್ಸು ಕೆಟ್ಟೋಯ್ತಂದ್ರೆ ಏನು ಮಾಡೋಕ್ಕಾಗಲ್ಲ. ಇವತ್ತೆಲ್ಲಾ ಕೆಲಸ ಕಾರ್ಯಗಳಿಗೆ ಎಲ್ಲಾ ಯಶಸ್ಸನ್ನು ನಾವು ಕಂಡ್ಕೊಳ್ಳಿಕ್ಕೆ ಜೀವನದಲ್ಲಿ ಏನ್ ಕಾರಣ? ಮನಸ್ಸೇ ಕಾರಣ. ಅಂತ ಮನಸ್ಸನ್ನ ನಾವು ಒಂದು ಕಡೆಗೆ ಕೇಂದ್ರೀಕರಣ ಮಾಡಬೇಕು. ಅಂದ್ರೆ ಶುಚಿಯಾಗಿರಿಸೋದ್ರ ಜೊತೆಗೆ ನಮ್ಮ ಮನಸ್ಸನ್ನ ನಾವು ಪರಿಶುದ್ಧವಾಗಿ ಗೊಳಿಸ್ಕೊಳ್ಬೇಕು. ಇದು ಶೌಚದಲ್ಲಿ ಮಾಹಿತಿ ಒದಗಿಸಿಕೊಡ್ತದೆ. ಇನ್ನು ಸಂತೋಷದಲ್ಲಿ ಸಂತೋಷ ಅಂದ್ರೆ ಆನಂದ, ಹರ್ಷ, ಖುಷಿ ಪಡ್ತಕ್ಕಂಥದ್ದು. ಏನು ಇದ್ದಿದ್ರಲ್ಲೇನೆ ಖುಷಿ ಪಡಬೇಕು, ದುರಾಶೆಗೆ ಹೋಗಬಾರ್ದು ಮಾನವ. ಇವತ್ತು ನಾವೇನ್ ಮಾಡ್ತಾ ಇದೀವಿ? ಇರೋದು ನೋಡಿದ್ರೆ ಮನೆಯಲ್ಲಿ ಸಣ್ಣ ಒಂದು ವ್ಯವಸ್ಥೆ, ನಮ್ಮ ಕನಸುಗಳು ಬಹು ದೊಡ್ಡದ ಆಕಾಶಕ್ಕೆ ಮುಟ್ಟುವಷ್ಟಿದಾವೆ. That is called impossible, ಅಸಾಧ್ಯವಾದಂತ ಮಾತು. ನೀವು 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಇಲ್ಲಿ ಓದ್ತಾ ಇದ್ದೀರಿ. ಒಳ್ಳೆ ರೀತಿಯಿಂದ ಮನಸ್ಥಿತಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಸಾಧನೆ ಮಾಡಬೇಕಂತ ಸಾಧನ ಮನಸ್ಸನ್ನ ಪಡ್ಕೊಂಡಿದ್ದೀರಿ. ಆ ಸಾಧನ ಮನಸ್ಸಿಗೆ ತಕ್ಕಂತೆ ಪರಿಶ್ರಮ ಪ್ರಯತ್ನ ಪಟ್ಟರೆ ಮಾತ್ರ ನಿಮ್ಮ ಗುರಿ ಸಾಧ್ಯತೆ ಆಗ್ತದೆ. ನಾನು 95% ಮಾಡಬೇಕು SSLC ಅಂತ ಸುಮ್ಮನೆ ಹಿಂಗೆ ನಿಂತ್ಕೊಂಡ್ಬಿಟ್ರೆ 95 ಆಗತ್ತೆ. ಮಾಡಬೇಕು, ಒಳ್ಳೊಳ್ಳೆ ಕನಸನ್ನ ಮನಸ್ಸನ್ನ ಕಂಡುಕೊಳ್ಬೇಕು. ನಮಗೆ ಅದು ಸಾಧ್ಯವ ಎಟುಕುವಂತಿರ್ಬೇಕು. ಅಂದಾಗ ಮಾತ್ರ ಈ ಒಂದು ಸಂತೋಷ ನಮಗೆ ಖುಷಿ ಕೊಡ್ತದೆ, ಉಲ್ಲಾಸ. ಸಾಧಕ ಬಯಸದೇ ಇದ್ದರೆ ಸಹಜವಾಗಿ ತೃಪ್ತಿಯಿಂದ ಸಂತೋಷವಾಗಿರ್ತಾನೆ. ನಾನು ಮಾಡಿದಂಥ ಕೆಲಸಕ್ಕೆ ನನಗೆ ತೃಪ್ತಿ ಇದೆ, ಗೊತ್ತಾಯ್ತಾ? ಮೊದಲು ನಮಗೆ ನಾವು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಬರುವಂತಿರ್ಬೇಕು. ನಾವು ನನಗೆ ನನ್ನ ಮೇಲೆ ನನಗೆ ನಂಬಿಕೆ ಇರುವಂತಿರಬೇಕು. ಇವತ್ತು ನಾನು ಮಾಡೋ ಕೆಲಸ ನನಗೆ ನಂಬಿಕೆ ಇಲ್ಲ ಅಂದ್ರೆ that is called mind fluctuation ಅಂತ ಕರಿತೀವಿ. ಮಾನಸಿಕ ತೊಳಲಾಟ, ಅಶಾಂತಿ, ನಮ್ಗೆ ಯಾವುದೇ ಒಂದು ಕಡೆಗೆ ದೃಢ ನಿರ್ಧಾರ ಬರೋದಿಲ್ಲ. ಈ ಎಲ್ಲ ಅಂಶಗಳನ್ನ ಒದಗಿಸಿಕೊಡ್ತಕ್ಕಂಥ ಯಮದಲ್ಲಿನ ಈ ಒಂದು ಅಂಶ ಸಂತೋಷವಾಗಿರ್ಬೇಕು ಅಂತಕ್ಕಂಥದ್ದು ಜೀವನದಲ್ಲಿ. ಇನ್ನ ತಪಸ್ಸು, ಶ್ರದ್ಧೆಯಿಂದ ಕೂಡಿದ ಸತತವಾದ ಪ್ರಯತ್ನವೇ ತಪಸ್ಸು. ಧ್ಯಾನ, ಯೋಗದಲ್ಲಿ ಮೆಡಿಟೇಷನ್ ಮಾಡೋದ್ರ ಮೂಲಕ, ತಪಸ್ಸು ಮಾಡೋದ್ರ ಮೂಲಕ ನೀವು ಸಾಧಿಸ್ತೀರಿ. ಏನಾಗುತ್ತೆ ತಪಸ್ಸು ಮಾಡೋದ್ರಿಂದ? ಧ್ಯಾನದಲ್ಲಿ ಕುತ್ಕೊಳ್ಳೋದ್ರಿಂದ ಏನಾಗುತ್ತೆ? ಮನಸ್ಸು ಕಾನ್ಸಂಟ್ರೇಷನ್ ಬರುತ್ತೆ, ಕೇಂದ್ರೀಕರಣ ಆಗುತ್ತೆ. ನೀವೇನ್ ಮಾಡ್ಬೇಕು ಅನ್ಕೊಂತೀರಿಲ್ಲ ಅದು ಸಾಧ್ಯತೆ ಆಗುತ್ತೆ, ಅದು ಸರಳ ಆಗುತ್ತೆ. ನೀವು ಸಾಧನೆ ಮಾಡುವಂತ ದಾರಿ ಸುಲಭ ಆಗುತ್ತೆ. ಅದಕ್ಕೆ ನಾವು ಫಸ್ಟ್ ಧ್ಯಾನದಲ್ಲಿ ಕುಳಿತುಕೊಂಡಾಗ ಮನಸ್ಸನ್ನು ತಪಸ್ವಿಯಾಗಿ ಸ್ವೀಕರಿಸಬೇಕು. ಇನ್ನು ಸ್ವಾಧ್ಯಾಯ, ತನ್ನನ್ನು ತಾನು ಅರಿತುಕೊಳ್ಳುವುದೇ ಸ್ವಾಧ್ಯಾಯ. What is your What is yourself you evaluation your attitudes, ನಿಮ್ಮ ಚಟುವಟಿಕೆಗಳನ್ನ, ನಿಮ್ಮ ಮನಸ್ಥಿತಿಯನ್ನ ನಿಮ್ಮಷ್ಟಿಗೆ ನೀವೇ ಸ್ವತಃ ಅರ್ಥೈಸ್ಕೊಳ್ತಕ್ಕಂಥದ್ದು ಸ್ವಾಧ್ಯಾಯ. ನಿಮ್ಮಷ್ಟಿಗೆ ನೀವೇ ಬುಕ್ಕವನ್ನು ಓದಿ ವಿಷಯವನ್ನು ಅರ್ಥೈಸ್ಕೊಳ್ತಕ್ಕಂಥದ್ದು ಸ್ವಾಧ್ಯಾಯ. ನಿಮ್ಮಷ್ಟಿಗೆ ನೀವೇ ತಿಳಿದುಕೊಂಡು ಬದಲಾಗುವಂಥದ್ದು ಸ್ವಾಧ್ಯಾಯ. ನಿಮ್ಮಷ್ಟಿಗೆ ನೀವೇ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ಸ್ವಾಧ್ಯಾಯ. ಯಾರು ಹೇಳೋದು ಬೇಡ. ಅಲ್ಲಿ ಒಬ್ಬ ಅಂಗವಿಕಲ ಹೋಗ್ತಿರ್ತಾನೆ, ನೀವು ತಿಳ್ಕೋಬೇಕು, ಅವನಿಗೆ ಸಹಾಯ ಮಾಡಬೇಕು. That is called self study, ಸ್ವಾಧ್ಯಾಯ. ಇದು ಜೀವನಕ್ಕೆ ಅಪ್ಲೈ ಆಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಅಂದ್ರೆ ಸೆಲ್ಫ್ ಸ್ಟಡಿ, ಆದರೆ ಇದು ಈ ಸ್ವಾಧ್ಯಾಯ.